ಹಾಯ್ ಮಿತ್ರರೇ, ರಾಜಸ್ಥಾನ ಪ್ರಾಚೀನ ಪರಂಪರೆಯ ಭವ್ಯನಾಡು. ಇಲ್ಲಿ ಅದೆಷ್ಟು ರಾಜಮನೆತನಗಳು ಕಟ್ಟಿದ ಅರಮನೆ, ಕೋಟೆ, ದೇವಾಲಯ ಎಲ್ಲದರ ಮಿಶ್ರಣ ಇಲ್ಲಿದೆ. ಈ ಸುಂದರ ನಗರದಲ್ಲಿ ತಲೆಯನ್ನ ಮಾತ್ರ ಪೂಜಿಸುವ ಒಂದು ದೇವಾಲಯ ಕೂಡ ಇದೆ. ಕಲಿಯುಗದಲ್ಲಿ ಇದನ್ನ ಕೃಷ್ಣ ದೇವಾಲಯ ಅಂದರೆ ಪ್ರಾಚೀನ ಇತಿಹಾಸ ಇದು ಬಾರ್ಬರಿಕ ಅನ್ನುತ್ತೆ. ಇದುವೇ ಕಾಟು ಶ್ಯಾಮ್ ದೇವಾಲಯ. ರಾಜಸ್ಥಾನದ ಸೀಕಾರ್ ಜಿಲ್ಲೆಯ ಕಾಟು ಪಟ್ಟಣದಲ್ಲಿರುವ ಒಂದು ಹಿಂದೂ ದೇವಾಲಯ ಇದಾಗಿದೆ. ಇದು ಭಾರತೀಯ ಮಹಾಕಾವ್ಯ ಮಹಾಭಾರತದ ಪಾತ್ರವಾದ ಬಾರ್ಬರಿಕನ ಅಭಿವ್ಯಕ್ತಿ ಎಂದು ನಂಬಲಾದ ದೈವಿಕ ವ್ಯಕ್ತಿ ಕಾಟು ಶ್ಯಾಮ್ನ ಆರಾಧನೆಗೆ ಮೀಸಲಾಗಿರುವ ಯಾತ್ರಾ ಸ್ಥಳ. ಈ ದೇವಾಲಯವು ರಾಜಸ್ಥಾನದ ಅತ್ಯಂತ ಪೂಜ್ಯ ಧಾರ್ಮಿಕ ಸ್ಥಳಗಳಲ್ಲಿ ಒಂದಾಗಿದೆ. ಇದು ವಾರ್ಷಿಕವಾಗಿ ಲಕ್ಷಾಂತರ ಭಕ್ತರನ್ನ ತನ್ನತ್ತ ಆಕರ್ಷಿಸುತ್ತೆ, ವಿಶೇಷವಾಗಿ ಹಿಂದೂ ತಿಂಗಳಾದ ಫಲ್ಗುನಿಯಲ್ಲಿ ನಡೆಯುವ ಹಬ್ಬವಾದ ಫಲ್ಗುಣ ಮೇಳದ ಸಮಯದಲ್ಲಿ. ಈ ದೇವಾಲಯದ ಪ್ರಾಮುಖ್ಯತೆ ಶತಮಾನಗಳಿಂದಲೂ ಬೆಳೆಯಿತು, ವಿಶೇಷವಾಗಿ ಭಾರತೀಯ ಮಹಾಕಾವ್ಯ ಮಹಾಭಾರತದ ಪೌರಾಣಿಕ ವ್ಯಕ್ತಿ ಬಾರ್ಬರಿಕನ ಜೊತೆಗಿನ ಪೌರಾಣಿಕ ಹಿನ್ನೆಲೆಯಿಂದಾಗಿ. ಘಟೋತ್ಕಚನ ಮಗ ಮತ್ತು ಪಾಂಡವ ಭೀಮನ ಮೊಮ್ಮಗ ಬಾರ್ಬರಿಕನನ್ನ ಕಾತೂಶ್ಯಾಮ್ ಎಂದು ಪೂಜಿಸಲಾಗುತ್ತೆ. ಇದನ್ನ ಕಲಿಯುಗದಲ್ಲಿ ಕೃಷ್ಣನ ಅವತಾರ ಎಂದು ಕೂಡ ನಂಬಲಾಗಿದೆ. ಬನ್ನಿ ಮಿತ್ರರೇ, ಯಾರಿದು ಕಾತೂಶ್ಯಾಮ್, ದೇವಾಲಯದ ಇತಿಹಾಸ ಏನು, ಇವತ್ತಿನ Temple History ಮೂಲಕ ತಿಳಿಯೋಣ. ಹಿಂದೂ ಧರ್ಮದ ಪ್ರಕಾರ ಕಾಟು ಶ್ಯಾಮ್ರವರು ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನಿಂದ ಕಲಿಯುಗದಲ್ಲಿ ಶ್ಯಾಮ್ ಎಂಬ ಹೆಸರಿನಿಂದ ಪೂಜಿಸಲ್ಪಡುವ ವರವನ್ನ ಪಡೆದಿದ್ದನು. ಶ್ರೀಕೃಷ್ಣನು ಬಾರ್ಬರಿಕನ ಮಹಾತ್ಯಾಗದಿಂದ ಬಹಳ ಸಂತುಷ್ಟನಾಗಿದ್ದನು ಮತ್ತು ಕಲಿಯುಗವು ಪ್ರಾರಂಭವಾದಾಗ ತಕ್ಷಣ ನಿನ್ನನ್ನು ಶ್ಯಾಮನ ಹೆಸರಿನಲ್ಲಿ ಪೂಜಿಸಲಾಗುತ್ತೆ ಎಂದು ವರವನ್ನ ನೀಡಿದ್ದನು. ಪ್ರಾಮಾಣಿಕ ಹೃದಯದಿಂದ ನಿನ್ನ ಹೆಸರನ್ನ ಉಚ್ಚರಿಸುವುದರಿಂದ ಮಾತ್ರ ನಿನ್ನ ಭಕ್ತರು ಉದ್ಧಾರವಾಗುತ್ತಾರೆ. ಅವರು ನಿನ್ನನ್ನು ನಿಜವಾದ ಹೃದಯ ಮತ್ತು ಪ್ರೀತಿಯಿಂದ ಪೂಜಿಸಿದರೆ ಅವರ ಎಲ್ಲಾ ಆಸೆಗಳು ಈಡೇರುತ್ತೆ ಮತ್ತು ಅವರ ಎಲ್ಲಾ ಕೆಲಸಗಳು ಯಶಸ್ವಿಯಾಗುತ್ತೆ ಎಂದು ಕೃಷ್ಣನು ಬಾರ್ಬರಿಕನಿಗೆ ವರವನ್ನ ನೀಡಿದ್ದನು. ಶ್ರೀ ಶ್ಯಾಮ್ ಬಾಬರ ವಿಶಿಷ್ಟ ಕಥೆಯು ಮಧ್ಯಕಾಲೀನ ಮಹಾಭಾರತದಿಂದ ಪ್ರಾರಂಭವಾಗುತ್ತೆ. ಶ್ಯಾಮರನ್ನ ಮೊದಲು ಬಾರ್ಬರಿಕ ಎಂದು ಕರೆಯಲಾಗುತ್ತಿತ್ತು. ಅವನು ಘಟೋತ್ಕಚನ ಮಗ ಮತ್ತು ಅತ್ಯಂತ ಶಕ್ತಿಶಾಲಿ ಗದೆಧಾರಿ ಭೀಮನ ಮೊಮ್ಮಗ. ಅವನು ಬಾಲ್ಯದಿಂದಲೂ ಅತ್ಯಂತ ಧೈರ್ಯಶಾಲಿ ಮತ್ತು ಮಹಾನ್ ಯೋಧನಾಗಿದ್ದನು. ಅವನು ತನ್ನ ತಾಯಿ ಮತ್ತು ಶ್ರೀಕೃಷ್ಣನಿಂದ ಯುದ್ಧ ಕಲೆಯನ್ನ ಕಲಿತಿದ್ದನು. ಅವನು ಕಠೋರ ತಪಸ್ಸು ಮಾಡುವ ಮೂಲಕ ನವದುರ್ಗವನ್ನ ಸಂತೋಷಪಡಿಸಿದನು ಮತ್ತು ಮೂರು ದೋಷರಹಿತ ಬಾಣಗಳನ್ನ ಪಡೆದನು. ಅಗ್ನಿದೇವನು ಪ್ರಸನ್ನನಾಗಿ ಬಾರ್ಬರಿಕನಿಗೆ ಬಿಲ್ಲನ್ನ ಕೊಟ್ಟನು. ಅದು ಅವನನ್ನ ಮೂರು ಲೋಕಗಳಲ್ಲಿಯೂ ವಿಜಯಿಯಾಗುವಂತೆ ಮಾಡಿತ್ತು.
ಕೌರವರ ಮತ್ತು ಪಾಂಡವರ ನಡುವೆ ಮಹಾಭಾರತದ ಯುದ್ಧವು ಅನಿವಾರ್ಯವಾಯಿತು. ಬಾರ್ಬರಿಕನಿಗೆ ಈ ಸುದ್ದಿ ಬಂದಾಗ ಯುದ್ಧಕ್ಕೆ ಸೇರುವ ಬಯಕೆಯು ಜಾಗೃತವಾಯಿತು. ತಾಯಿಯಿಂದ ಆಶೀರ್ವಾದ ಪಡೆಯಲು ಬಂದಾಗ ಸೋತವರಿಗೆ ಬೆಂಬಲ ನೀಡುವುದಾಗಿ ಭರವಸೆ ನೀಡಿದನು. ಅವನು ತನ್ನ ನೀಲಿ ಬಣ್ಣದ ಕುದುರೆಯ ಮೇಲೆ ಮೂರು ಬಾಣಗಳು ಮತ್ತು ಬಿಲ್ಲುಗಳೊಂದಿಗೆ ಕುರುಕ್ಷೇತ್ರದ ಯುದ್ಧಭೂಮಿಯತ್ತ ಸಾಗಿದನು. ಸರ್ವವ್ಯಾಪ್ತಿಯಾದ ಶ್ರೀಕೃಷ್ಣನು ಬ್ರಾಹ್ಮಣನ ವೇಷ ಧರಿಸಿ ಬಾರ್ಬರಿಕನ ರಹಸ್ಯವನ್ನು ತಿಳಿಯಲು ಅವನನ್ನ ತಡೆದನು ಮತ್ತು ಅವನ ಮಾತುಗಳನ್ನು ಕೇಳಿ ಅವನು ಕೇವಲ ಮೂರು ಬಾಣಗಳೊಂದಿಗೆ ಯುದ್ಧಕ್ಕೆ ಸೇರಲು ಬಂದನೆಂದು ನಕ್ಕನು. ಇದನ್ನು ಕೇಳಿದ ಬಾರ್ಬರಿಕ್, ಶತ್ರು ಸೈನ್ಯವನ್ನ ಸೋಲಿಸಲು ಒಂದೇ ಬಾಣ ಸಾಕು ಮತ್ತು ಇದನ್ನ ಮಾಡಿದ ನಂತರ ಬಾಣವು ಟುನೀರ್ಗೆ ಮಾತ್ರ ಹಿಂತಿರುಗುತ್ತದೆ ಎಂದು ಉತ್ತರಿಸಿದನು. ಮೂರು ಬಾಣಗಳನ್ನು ಪ್ರಯೋಗಿಸಿದರೆ ಇಡೀ ವಿಶ್ವವೇ ನಾಶವಾಗುತ್ತದೆ. ಇದನ್ನು ತಿಳಿದ ಶ್ರೀಕೃಷ್ಣನು ಈ ಮರದ ಎಲ್ಲಾ ಎಲೆಗಳನ್ನ ಚುಚ್ಚಿ ತೋರಿಸು ಎಂದು ಸವಾಲು ಹಾಕಿದನು. ಇಬ್ಬರು ಅರಳಿ ಮರದ ಕೆಳಗೆ ನಿಂತಿದ್ದರು. ಬಾರ್ಬರಿಕ್ ಸವಾಲನ್ನ ಸ್ವೀಕರಿಸಿ ತನ್ನ ಬಾಣವನ್ನ ಹೊರತೆಗೆದು ಮತ್ತು ದೇವರನ್ನ ಸ್ಮರಿಸುತ್ತಾ ಬಾಣವನ್ನ ಮರದ ಎಲೆಗಳ ಕಡೆಗೆ ಹೊಡೆದನು. ಆಗ ಒಂದು ಕ್ಷಣದಲ್ಲಿ ಬಾಣವು ಮರದ ಎಲ್ಲಾ ಎಲೆಗಳನ್ನ ಚುಚ್ಚಿತು ಮತ್ತು ಅವನ ಪಾದದ ಕೆಳಗೆ ಎಲೆಯನ್ನ ಮರೆಮಾಡಿದಂತೆ ಶ್ರೀಕೃಷ್ಣನ ಪಾದಗಳ ಸುತ್ತಲೂ ಸುತ್ತಲೂ ಪ್ರಾರಂಭಿಸಿತು. ನೀನು ನಿನ್ನ ಪಾದವನ್ನ ತೆಗೆದುಕೋ, ಇಲ್ಲದಿದ್ದರೆ ಈ ಬಾಣ ನಿನ್ನ ಪಾದವನ್ನ ಚುಚ್ಚುತ್ತದೆ ಎಂದು ಬಾರ್ಬರಿಕ್ ಕೃಷ್ಣನಿಗೆ ಹೇಳಿದನು. ಅದರ ನಂತರ ಶ್ರೀಕೃಷ್ಣನು ಮಗು ಬಾರ್ಬರಿಕನನ್ನ ಯಾವ ಕಡೆಯಿಂದ ಯುದ್ಧಕ್ಕೆ ಸೇರುತ್ತಾನೆ ಎಂದು ಕೇಳಿದನು. ಬಾರ್ಬರಿಕ್ ತನ್ನ ತಾಯಿಗೆ ನೀಡಿದ ಭರವಸೆಯನ್ನ ಪುನರಾವರ್ತಿಸಿದನು ಮತ್ತು ಯುದ್ಧದಲ್ಲಿ ದುರ್ಬಲವಾಗಿರುವ ಮತ್ತು ಸೋತವರನ್ನ ಬೆಂಬಲಿಸುವುದಾಗಿ ಹೇಳಿದನು. ಕೌರವರಿಗೆ ಯುದ್ಧದಲ್ಲಿ ಸೋಲು ನಿಶ್ಚಿತ ಎಂದು ಶ್ರೀಕೃಷ್ಣನಿಗೆ ತಿಳಿದಿತ್ತು ಮತ್ತು ಈ ಕಾರಣದಿಂದಾಗಿ ಬಾರ್ಬರಿಕನು ಅವನನ್ನ ಬೆಂಬಲಿಸಿದರೆ ಫಲಿತಾಂಶವು ತಪ್ಪಾಗಿ ಹೋಗುತ್ತದೆ. ಆದ್ದರಿಂದ ಬ್ರಾಹ್ಮಣನ ರೂಪದಲ್ಲಿದ್ದ ಶ್ರೀಕೃಷ್ಣನು ಧೈರ್ಯಶಾಲಿ ಬಾರ್ಬರಿಕನಿಗೆ ದಾನದ ಬಯಕೆಯನ್ನ ವ್ಯಕ್ತಪಡಿಸಿದನು. ಬಾರ್ಬರಿಕ್ ಅವನಿಗೆ ಭರವಸೆಯನ್ನ ನೀಡಿದನು ಮತ್ತು ದೇಣಿಗೆ ಕೇಳಲು ಹೇಳಿದನು. ಬ್ರಾಹ್ಮಣನು ಆತನಿಗೆ ತಲೆಯನ್ನ ದಾನವಾಗಿ ಕೇಳಿದನು. ವೀರ ಬಾರ್ಬರಿಕ್ ಒಂದು ಕ್ಷಣ ಆಶ್ಚರ್ಯಚಕಿತನಾದನು. ಆದರೆ ಅವನ ಮಾತಿಗೆ ನಿಲ್ಲಲು ಸಾಧ್ಯವಾಗಲಿಲ್ಲ. ಒಬ್ಬ ಸಾಮಾನ್ಯ ಬ್ರಾಹ್ಮಣ ಇಂತಹ ದೇಣಿಗೆಯನ್ನ ಕೇಳಲು ಸಾಧ್ಯವಿಲ್ಲ ಎಂದು ವೀರ ಬಾರ್ಬರಿಕ್ ಅರಿತನು. ಆದ್ದರಿಂದ ಬ್ರಾಹ್ಮಣನಿಗೆ ಅವನ ನಿಜ ಸ್ವರೂಪದ ಬಗ್ಗೆ ಅರಿವು ಮೂಡಿಸಲು ಪ್ರಾರ್ಥನೆಯನ್ನ ಮಾಡಿದನು. ಬ್ರಾಹ್ಮಣ ರೂಪದಲ್ಲಿರುವ ಶ್ರೀಕೃಷ್ಣ ತನ್ನ ಮೂಲ ರೂಪದಲ್ಲಿ ಕಾಣಿಸಿಕೊಂಡನು. ಯುದ್ಧವು ಪ್ರಾರಂಭವಾಗುವ ಮೊದಲು ಮೂರು ಲೋಕಗಳಲ್ಲಿ ಅತ್ಯುತ್ತಮವಾದ ಕ್ಷತ್ರಿಯನ ತಲೆಯನ್ನ ಯುದ್ಧ ಭೂಮಿಯಲ್ಲಿ ಪೂಜೆಗಾಗಿ ತ್ಯಾಗ ಮಾಡಬೇಕೆಂದು ಶ್ರೀಕೃಷ್ಣನು ಬಾರ್ಬರಿಕನಿಗೆ ತಲೆದಾನವನ್ನ ಕೇಳಲು ಕಾರಣವನ್ನ ವಿವರಿಸಿದನು.
ಆದ್ದರಿಂದ ಅನಿವಾರ್ಯವಾಗಿ ಬಾರ್ಬರಿಕ್ ತನ್ನ ತಲೆಯನ್ನ ದಾನವಾಗಿ ನೀಡಲು ಒತ್ತಾಯಿಸಲ್ಪಟ್ಟನು. ಯುದ್ಧವನ್ನ ಕೊನೆವರೆಗೂ ನೋಡಬೇಕೆಂಬ ಬಾರ್ಬರಿಕ್ ಆಸೆಯನ್ನ ವ್ಯಕ್ತಪಡಿಸಿದನು. ಶ್ರೀಕೃಷ್ಣನು ಅವನ ಕೋರಿಕೆಯನ್ನ ಸ್ವೀಕರಿಸಿದನು. ಈ ತ್ಯಾಗದಿಂದ ಸಂತೋಷಗೊಂಡ ಶ್ರೀಕೃಷ್ಣನು ಬಾರ್ಬರಿಕ್ ಯುದ್ಧದಲ್ಲಿ ಅತ್ಯುತ್ತಮ ವೀರ ಎಂಬ ಬಿರುದನ್ನ ಅಲಂಕರಿಸಿದನು. ಅವನ ತಲೆಯು ಯುದ್ಧಭೂಮಿಯ ಸಮೀಪವಿರುವ ಬೆಟ್ಟದ ಮೇಲೆ ಅಲಂಕರಿಸಲ್ಪಟ್ಟಿತ್ತು. ಬಾರ್ಬರಿಕ್ ಮಹಾಭಾರತದ ಯುದ್ಧವನ್ನ ಕೊನೆವರೆಗೂ ನೋಡಿದನು. ಅವನು ಫಲ್ಗುನ್ ಮಾಸದ ದ್ವಾದಶಿಯಂದು ತನ್ನ ತಲೆಯನ್ನ ದಾನ ಮಾಡಿದ್ದರಿಂದ ಆದ್ದರಿಂದ ಅವನನ್ನ ತಲೆಯ ದಾನಿ ಎಂದು ಕರೆಯಲಾಯಿತು. ಮಹಾಭಾರತದ ಯುದ್ಧದ ಕೊನೆಯಲ್ಲಿ ಪಾಂಡವರ ನಡುವೆ ಯುದ್ಧದಲ್ಲಿ ವಿಜಯದ ಶ್ರೇಯಸ್ಸು ಯಾರಿಗೆ ಎಂದು ಪರಸ್ಪರ ವಿವಾದವಿತ್ತು. ಆಗ ಶ್ರೀಕೃಷ್ಣನು ಹೇಳುತ್ತಾನೆ, ಬಾರ್ಬರಿಕನ ತಲೆಯು ಇಡೀ ಯುದ್ಧಕ್ಕೆ ಸಾಕ್ಷಿಯಾಗಿದೆ. ಹಾಗಾದ್ರೆ ಅವನಿಗಿಂತ ಉತ್ತಮ ನ್ಯಾಯಾಧೀಶರು ಯಾರಿರಬಹುದು? ಎಲ್ಲರೂ ಆಗ ಒಪ್ಪಿಗೆಯನ್ನ ನೀಡಿ ಬೆಟ್ಟದ ಕಡೆಗೆ ಪ್ರಯಾಣವನ್ನ ಮಾಡಿದರು. ಅಲ್ಲಿಗೆ ತಲುಪಿದಾಗ ಬಾರ್ಬರಿಕನು ಯುದ್ಧದ ವಿಜಯವನ್ನ ಪಡೆಯುವಲ್ಲಿ ಶ್ರೀಕೃಷ್ಣನೇ ಶ್ರೇಷ್ಠ ಪಾತ್ರ, ಅವನ ಶಿಕ್ಷಣ, ಉಪಸ್ಥಿತಿ, ತಂತ್ರವು ನಿರ್ಣಾಯಕ ಅಂಶವಾಗಿದೆ ಎಂದು ಉತ್ತರಿಸುತ್ತಾನೆ. ಶತ್ರು ಸೇನೆಯನ್ನ ತುಂಡರಿಸುತ್ತಿದ್ದ ತನ್ನ ಸುದರ್ಶನ ಚಕ್ರವು ರಣರಂಗದಲ್ಲಿ ತಿರುಗುತ್ತಿರುವುದನ್ನ ಮಾತ್ರ ಅವನು ನೋಡುತ್ತಿದ್ದನು. ಮಹಾಕಾಳಿಯು ಕೃಷ್ಣನ ಆದೇಶದಂತೆ ಶತ್ರು ಸೇನೆಯ ರಕ್ತದಿಂದ ತುಂಬಿದ ಬಟ್ಟಲುಗಳನ್ನ ಸೇವಿಸುತ್ತಿದ್ದಳು. ಶ್ರೀಕೃಷ್ಣನು ವೀರ ಬಾರ್ಬರಿಕನ ಮಹಾತ್ಯಾಗದಿಂದ ಬಹಳ ಸಂತುಷ್ಟನಾದನು ಮತ್ತು ಕಲಿಯುಗದಲ್ಲಿ ನೀನು ಶ್ಯಾಮ್ ಎಂದು ಕರೆಯಲ್ಪಡುವಿ ಎಂದು ವರವನ್ನ ನೀಡಿದನು. ಯಾಕೆಂದರೆ ಆ ಯುಗದಲ್ಲಿ ಸೋತವರನ್ನ ಬೆಂಬಲಿಸುವವನು ಮಾತ್ರ ಶ್ಯಾಮನನ್ನ ಧರಿಸಲು ಸಮರ್ಥನಾಗುತ್ತಾನೆ. ಇದಿಷ್ಟು ದೇವಾಲಯದ ದಂತಕಥೆ ಆಗಿದ್ರೆ, ದೇವಾಲಯದ ನಿರ್ಮಾಣದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಬಾರ್ಬರಿಕನ ತಲೆಯನ್ನ ಕಾಥೂ ನಗರದಲ್ಲಿ, ಅಂದರೆ ಈಗಿನ ರಾಜಸ್ಥಾನದ ರಾಜ್ಯದ ಸೀಕಾರ್ ಜಿಲ್ಲೆಯಲ್ಲಿ ಸಮಾಧಿ ಮಾಡಲಾಗಿತ್ತು. ಅದು ಒಂದು ಸಾಮಾನ್ಯ ಹಳ್ಳಿಯಾಗಿತ್ತು ಯಾವಾಗ ಶ್ಯಾಂಬಾಬ್ ದೇವಾಲಯ ಅಸ್ತಿತ್ವಕ್ಕಿಂತ ಬರುವ ಮೊದಲು. ಆ ಹಳ್ಳಿಯಲ್ಲಿ ಹಸುಗಳ ದಂಡು ಮೇಯಲು ಪರ್ವತಕ್ಕೆ ಹೋಗುತ್ತಿತ್ತು. ಅಲ್ಲಿ ಒಂದು ನಿರ್ದಿಷ್ಟ ಜಾಗದಲ್ಲಿ ಹಸು ಹಾಲನ್ನ ಸುರಿಯುತ್ತಿತ್ತು. ಇದನ್ನು ಕಂಡ ಹಳ್ಳಿ ಜನ ಏನಿದು ಪವಾಡ ಎಂದು ಭಾವಿಸಿ ಹಾಲು ಬರುವಂತಹ ಜಾಗವನ್ನ ಅಗೆಯಲು ಆರಂಭಿಸಿದರು. ಆಗ ಅಲ್ಲಿ ಒಂದು ತಲೆಯು ಕಾಣ ಸಿಗುತ್ತೆ. ಹಳ್ಳಿ ಜನರು ಈ ಪವಿತ್ರವಾದ ಶಿರವನ್ನ ಒಬ್ಬ ಬ್ರಾಹ್ಮಣನಿಗೆ ಪೂಜೆ ಮಾಡಲು ನೀಡುತ್ತಾರೆ. ಬ್ರಾಹ್ಮಣನು ಬಹಳ ಭಕ್ತಿಯಿಂದ ಆ ಶಿರಕ್ಕೆ ಪೂಜೆಯನ್ನ ಮಾಡುತ್ತಿರುತ್ತಾನೆ. ಹೀಗಿರುವಾಗ ಒಮ್ಮೆ ಕಾತು ನಗರದ ರಾಜನು ತನ್ನ ಕನಸಲ್ಲಿ ಒಂದು ದೇವಾಲಯವನ್ನ ನಿರ್ಮಿಸಲು ಮತ್ತು ಆ ಶಿರವನ್ನ ದೇವಾಲಯದಲ್ಲಿ ಸುಂದರಗೊಳಿಸಲು ಒಂದು ಕನಸು ಬೀಳುತ್ತೆ. ನಂತರ ಆ ಸ್ಥಳದಲ್ಲಿ ದೇವಾಲಯವನ್ನ ರಾಜನು ನಿರ್ಮಿಸಲಾಯಿತು ಮತ್ತು ಕಾರ್ತಿಕ ಮಾಸದ ಏಕಾದಶಿಯಂದು ಶಿರವನ್ನ ಮಂದಿರದಲ್ಲಿ ಅಲಂಕರಿಸಲಾಯಿತು. ಇದನ್ನ ಬಾಬಾ ಶ್ಯಾಮ್ರವರ ಜನ್ಮದಿನವೆಂದು ಆಚರಿಸಲಾಗುತ್ತೆ. ಮೂಲ ದೇವಾಲಯವನ್ನ ಕ್ರಿಸ್ತಶಕ 1027ರಲ್ಲಿ ರೂಪ್ ಸಿಂಗ್ ಚೌಹಾನ್ ಮತ್ತು ಅವನ ಪತ್ನಿ ನರ್ಮದಾ ಕನ್ವರ್ ನಿರ್ಮಿಸಿದರು. ಠಾಕೂರ್ನ ದಿವಾನ ಅಭಯ್ ಸಿಂಗ್ ಮರ್ಮಾರ್ನ ದೊರೆ ಠಾಕೂರ್ನ ಸೂಚನೆಯ ಮೇರೆಗೆ ಕ್ರಿಸ್ತಶಕ 1720ರಲ್ಲಿ ದೇವಾಲಯವನ್ನ ನವೀಕರಿಸಿದರು. ಈ ಸಮಯದಲ್ಲಿ ದೇವಾಲಯವು ಅದರ ಪ್ರಸ್ತುತ ಆಕಾರವನ್ನ ಪಡೆದುಕೊಂಡಿತು ಮತ್ತು ವಿಗ್ರಹವನ್ನ ಗರ್ಭಗುಡಿಯಲ್ಲಿ ನವೀಕರಿಸಲಾಯಿತು. ವಿಗ್ರಹವನ್ನ ಅಪರೂಪದ ಕಲ್ಲಿನಿಂದ ಮಾಡಲಾಗಿದೆ. ಇದಿಷ್ಟು ದೇವಾಲಯದ ಇತಿಹಾಸ ಮತ್ತು ದಂತಕಥೆಗೆ ಸಂಬಂಧಪಟ್ಟ ಹಾಗೆ. ಇನ್ನು ದೇವಾಲಯದ ಬಗೆಗಿನ ರೋಚಕ ನಿಗೂಢ ಅಂಶಗಳ ಬಗ್ಗೆ ತಿಳಿಯೋಣ. ವಿಗ್ರಹದ ಪವಾಡ ನೋಟ. ಕಾತು ಶ್ಯಾಮ್ಜಿ ಅವರ ವಿಗ್ರಹ ಹೇಗೆ ಬೆಳಕಿಗೆ ಬಂದಿತು ಎಂಬ ಕಥೆಯು ದೈವಿಕ ಹಸ್ತಕ್ಷೇಪ ಮತ್ತು ನಿಗೂಢತೆಯನ್ನ ಹೊಂದಿದೆ. ಸ್ಥಳೀಯ ಕುರುಬನೊಬ್ಬ ಕನಸಲ್ಲಿ ಕಂಡನು. ಅದರಲ್ಲಿ ದೈವಿಕ ಧ್ವನಿಯು ಮರುಭೂಮಿಯ ಮರಳಿನಲ್ಲಿ ಅಗೆಯಲು ಒಂದು ನಿರ್ದಿಷ್ಟ ಸ್ಥಳಕ್ಕೆ ಅವನನ್ನ ಮಾರ್ಗದರ್ಶನ ಮಾಡಿತು ಎಂದು ಹೇಳಲಾಗುತ್ತೆ. ಆ ಸ್ಥಳವನ್ನ ಉತ್ಖನನ ಮಾಡಿದಾಗ ಪ್ರಶಾಂತತೆ ಮತ್ತು ದೈವಿಕತೆಯ ಪ್ರಬಲ ಬಲವನ್ನ ಹೊಂದಿರುವ ದೇವತೆಯ ಭವ್ಯವಾದ ಕಪ್ಪು ವಿಗ್ರಹವನ್ನ ಪತ್ತೆ ಹಚ್ಚಿದರು ಎಂದು ನಂಬಲಾಗಿದೆ. ದೇವಾಲಯದ ಬಳಿ ಇರುವ ಸ್ವಯಂ ಶುದ್ಧೀಕರಣ ಪವಿತ್ರ ಕುಂಡ, ಇದನ್ನ ಶ್ಯಾಮ್ ಕುಂಡ ಎಂದು ಕರೆಯಲಾಗುತ್ತೆ. ಇದು ಭಕ್ತರ ಕಾಯಿಲೆಗಳನ್ನ ವಾಸಿ ಮಾಡುತ್ತೆ ಎಂದು ನಂಬಲಾಗಿದೆ ಮತ್ತು ಭಕ್ತರು ಈ ನೀರಿನಲ್ಲಿ ಸ್ನಾನ ಮಾಡುತ್ತಾರೆ, ಆಧ್ಯಾತ್ಮಿಕ ಪುನರ್ಜೀವನಗೊಳ್ಳುತ್ತಾರೆ ಎಂದು ನಂಬಲಾಗುತ್ತೆ ಮತ್ತು ಕಾಯಿಲೆಗಳಿಗೆ ಪರಿಹಾರವನ್ನ ಬಯಸುತ್ತಾರೆ. ಶುಷ್ಕ ಮರುಭೂಮಿಯಲ್ಲಿ ಇದ್ದರೂ ಕೂಡ ಈ ಕುಂಡದ ನೀರಿನ ಮಟ್ಟವು ಸ್ಥಿರವಾಗಿ ಇರುತ್ತೆ ಮತ್ತು ಯಾವುದೇ ದಿನದಲ್ಲೂ ಕೂಡ ಈ ನೀರಿನ ಮಟ್ಟವು ಇಳಿಮುಖವಾಗುವುದಿಲ್ಲ. ದೇವಾಲಯದೊಳಗೆ ಪಿಸುಗುಟ್ಟುವ ಗೋಡೆಗಳು. ಕೆಲವು ಭಕ್ತರು ದೇವಾಲಯದೊಳಗೆ ಪಿಸುಗುಟ್ಟುವ ಮಾತುಗಳು ಕೇಳುತ್ತೆ ಅಂತ ನಂಬುತ್ತಾರೆ. ದೇವಾಲಯದೊಳಗೆ ಪಿಸು ಮಾತುಗಳು ಮತ್ತು ಮಂದವಾದ ಜಪಗಳು ಕಾತು ಶ್ಯಾಮ್ಜಿ ತನ್ನ ಅನುಯಾಯಿಗಳೊಂದಿಗೆ ಸಂವಹನ ನಡೆಸುತ್ತಿರುವ ದೈವಿಕ ಉಪಸ್ಥಿತಿ ಎಂದು ಅರ್ಥೈಸಲಾಗುತ್ತೆ. ದೈವಿಕ ದೀಪಗಳು. ದೇವಾಲಯದ ಮೇಲೆ ವಿಶೇಷವಾಗಿ ಹಬ್ಬಗಳ ಸಮಯದಲ್ಲಿ ನಿಗೂಢ ದೀಪಗಳು ಹೆಚ್ಚಾಗಿ ಕಂಡುಬರುತ್ತವೆ. ಇದು ಕಾತು ಶ್ಯಾಮ್ಜಿ ಅವರ ಆಶೀರ್ವಾದವನ್ನ ಸೂಚಿಸುತ್ತೆ ಎಂದು ನಂಬಲಾಗುತ್ತೆ. ಕಾತು ಶ್ಯಾಮ್ಜಿ ಅವರನ್ನ ಪರಿಶುದ್ಧವಾದ ಹೃದಯದಿಂದ ಪ್ರಾರ್ಥಿಸುವವರಿಗೆ ಇಷ್ಟಾರ್ಥಗಳು ಈಡೇರುತ್ತೆ ಎಂದು ಭಕ್ತರು ನಂಬುತ್ತಾರೆ. ಇದು ಪೂಜಾ ಯಾತ್ರಾ ಸ್ಥಳವಾಗಿದೆ. ಇದು ಕಾತು ಶ್ಯಾಮ್ಜಿ ಅವರ ದೇವಾಲಯದ ಬಗ್ಗೆ ಸ್ವಲ್ಪ ಮಾಹಿತಿ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.